Hi guys, welcome back to Prasannadhanush YouTube channel. Guys, ಇವತ್ತಿನ ವಿಡಿಯೋದಲ್ಲಿ ಲೈಕ್ ಬಿಗ್ ಬಾಸ್ ಸೀಸನ್ ಈ ಸತಿ ಏನು ಬರ್ತಾ ಇದ್ದಾರೆ ಕಂಟೆಸ್ಟೆಂಟ್ಗಳು, ಸೊ ಅವರ ಬೇಸಿಕ್ ಪೇಮೆಂಟ್ ಏನಿರುತ್ತೆ, ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ.
Yes guys, so basic payment ಏನಿದೆ, I mean pay scale ಅಂತ ಹೇಳ್ತಾರೆ. So actually last time ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀವಿ.
S,
ಸೊ ಎಷ್ಟಕ್ಕೆ ಯಾರಿಗೆ ಎಷ್ಟು ಬಂದಿತ್ತು ಅಂತ ಅದು ಲಾಸ್ಟಲ್ಲಿ ಮಾಡಿದ್ವಿ. ಯಾಕಂದರೆ ಅದು ಓವರ್ ಆಲ್ ಪೇಮೆಂಟ್ ಏನಾಗುತ್ತಪ್ಪ ಅಂತಂದರೆ ಕೆಲವರು ಕಂಟೆಸ್ಟೆಂಟ್ಗಳು ಹೋಗ್ತಾ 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 ಅವರ ಪೇಮೆಂಟ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ಟಿ ಆರ್ ಪಿ ಮೇಲೆ ಜಾಸ್ತಿ ಆಗುತ್ತೆ.
ಎಸ್, ಟಿ ಆರ್ ಪಿ ಮೇಲೆ ಜಾಸ್ತಿ ಆಗುತ್ತೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ season record breaking T R P ಬಂದಿದೆ. ಆ್ಯಂಡ್ ಎಸ್ಪೆಷಲಿ ಫೈನಲ್ಗೆ ಮಾತ್ರ ಹೈಯೆಸ್ಟ್ ಟಿ ಆರ್ ಪಿ ಬಂದಿದೆಯಂತೆ. So normal T R P ಬಂದುಬಿಟ್ಟು ಏನಿರುತ್ತೆ, ಒಂದು ಮಿನಿಮಮ್ ಸಿಕ್ಸ್ ಪಾಯಿಂಟ್ ಫೈವ್ ಆ ಥರ ಓಡ್ತಾ ಇರುತ್ತಂತೆ ಟಿ ಆರ್ ಪಿಗಳು. ಈ ಸತಿ ಏನಾಗಿದೆ, ಟಿ ಆರ್ ಪಿನ ತಲೆಯಲ್ಲಿ ಇಟ್ಕೊಂಡು ನಾರ್ಮಲ್ ಪೇ ಸ್ಕೇಲ್ ಏನಿದೆ ಅದಕ್ಕಿಂತ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
Actually last time pay scale ಏನಿತ್ತು ಅಂತಂದರೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಇತ್ತು, ಅಂದರೆ ಲೈಕ್ ವಾರದ payment, weekly payment.
weekly ಪೇಮೆಂಟ್ಸ್ನ ಕೊಡ್ತಾರೆ.
So ಈ ಸಲ ಟಿ ಆರ್ ಪಿ ಜಾಸ್ತಿ ಆಗಿದೆ.
ಹ್ಞೂ
ಸೊ ಈ ಸಲ ಎಷ್ಟಾಗಿದೆ ಅಂತಂದರೆ ಅಂದರೆ ಲಾಸ್ಟ್ ಫೈನಲ್ ಟೈಮಲ್ಲಿ ಲೈಕ್ ಲೆವೆನ್ ಪಾಯಿಂಟ್ ಸಮಥಿಂಗ್ ಏನೋ ಟಿ ಆರ್ ಪಿ ಬಂದಿದೆ ಅಂತೆ. ಹಂಗಾಗಿ ಈ ಸಲ ಪೇ ಸ್ಕೇಲ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಎಷ್ಟು ಮಾಡ್ತಾ ಇದ್ದಾರೆ ಅಂತಂದರೆ ಲೈಕ್ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕನೂ ಪೇ ಸ್ಕೇಲ್ ಇಡ್ತಾ ಇದ್ದಾರೆ.
ಸೊ ಅಂದರೆ ಇವಾಗ ಏನಾಗುತ್ತೆ ಅಂದರೆ ಕೆಲವರು ನಿಮ್ಗೆ ಗೊತ್ತಿರೋ ಹಾಗೆ ಪ್ರೊಫೆಷನಲಿ ತುಂಬ ಜನ ಆ್ಯಕ್ಟಿಂಗ್ ಮಾಡೋರು ಇರ್ತಾರೆ ಆ್ಯಂಡ್ ತುಂಬ ಪೇಮೆಂಟ್ಸ್ಗಳನ್ನ ಜಾಸ್ತಿ ತೊಗೊತಾ ಇರ್ತಾರೆ.
ಎಸ್,
ಅವ್ರಿಗೆ ಮೇ ಬಿ ಜಾಸ್ತಿ ಕೊಟ್ಟರು ಕೊಡ್ಬೋದು, ಬಟ್ ಬೇಸಿಕ್ ಪೇಮೆಂಟ್ನ ನಾನು ನಿಮ್ಗೆ ಹೇಳ್ತಾ ಇರೋದು
ಸಪೋಸ್ ಈಗ ಯಾರೊಬ್ಬರು ಲೈಕ್ ನಾರ್ಮಲ್ ಪೀಪಲ್ ಕರ್ಕೊಂಬಂದರು ಅಂತ ಇಟ್ಕೊಳ್ಳಿ, ಅವ್ರಿಗೆ ಮಿನಿಮಮ್ ಒಂದರಿಂದ ಒಂದೂವರೆ ಲಕ್ಷ ವಾರಕ್ಕೆ ಪೇಮೆಂಟ್ ಕೊಟ್ಟೇ ಕೊಡ್ತಾರೆ ಈ ಸಲ.
ಒಂದೂವರೆ ಲಕ್ಷನ ನಮ್ಮನ್ನೇ ಕರ್ಕೊಳ್ಳಿ, ನಾವೇ ಹೋಗ್ಬಿಡ್ತೀವಿ ಏನಂತ ಅಂದ ಒಂದು ಇರುತ್ತೆ. ಸೊ ಎನಿವೇಸ್ ಗೈಸ್, ಸೊ ನಮ್ಮನ್ನೇ ಕರ್ಕೊಳ್ಳಿ ಅಂತ ಒಂದು ಆಸೆ ಇರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅಪ್ಡೇಟ್ ಅಂದರೆ, ಸೊ ಜಿಯೋ ಆ್ಯಪಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಸಬ್ಸ್ಕ್ರಿಪ್ಷನ್ ತೊಗೊಂಡ್ರೆ ಮಾತ್ರ ನೀವು ಬಿಗ್ ಬಾಸ್ನ ನೋಡ್ಲಿಕ್ಕಾಗೋದು. ಅದು ಬಿಟ್ಟರೆ ನೀವು ಕಲರ್ಸ್ ಕನ್ನಡದಲ್ಲಿ ಮಾತ್ರ ನೀವು ನೋಡ್ಬೋದು. ಬಟ್ ಸದ್ಯಕ್ಕೆ ನಾವು ಸಬ್ಸ್ಕ್ರಿಪ್ಷನ್ ತೊಗೊಂಡ್ವಿ, ನೋಡೋಣ ಯಾವ ರೀತಿ ಹೇಗೆ ವರ್ಕ್ ಆಗುತ್ತೆ ಅಂತ. ನಿಮ್ಗೊಂದು ಸ್ವಲ್ಪ ಮಾಹಿತಿ ಕೊಡಬೇಕಾಗಿತ್ತು ವೋಟಿಂಗ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಬಟ್ ಸಬ್ಸ್ಕ್ರಿಪ್ಷನ್ ತೊಗೊಂಡ್ಮೇಲೆ ಇನ್ನೂ ವೋಟಿಂಗ್ ಏನೂ ಓಪನ್ ಆಗಿಲ್ಲ ಆ್ಯಕ್ಚುಲಿ.
ಎಸ್,
ಸೊ ನಾನು ಆ್ಯಪಲ್ಲಿ ಇವಾಗ ಓಪನ್ ಮಾಡಿ ನೋಡಿದೆ, ಬರೀ ಜಸ್ಟ್ ಒಂದು ಪ್ರೋಮೋ ಮಾತ್ರ ಬರ್ತಾ ಇದೆ, ಬಟ್ ಇನ್ನೂ ವೋಟಿಂಗ್ ಲೈನ್ ಏನು ಓಪನ್ ಆಗಿಲ್ಲ. ಸೊ ನನ್ನ ಪ್ರಕಾರ ಮೇ ಬಿ ಒಂದು ಆರು ಗಂಟೆಗೆ ಏನಿಗೆ ರಾಜಾರಾಣಿ ಫೈನಲ್ಸ್ ಇದೆ, ಸೊ ಆ ಒಂದು ಏಳು ಗಂಟೆ ಅಷ್ಟರಲ್ಲಿ ಓಪನ್ ಆಗ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಇವತ್ತು ರಾಜಾರಾಣಿಲಿ ಏನು ಬರ್ತಾ ಇದೆ ಫೈನಲ್ ಎಪಿಸೋಡ್ ಇದೆಯಲ್ಲ, ಸೊ ಫೈನಲ್ ಫಿನಾಲೆ ಅಂತಲೇ ಹೇಳ್ಬೋದು, ಅದು ಗ್ರ್ಯಾಂಡ್ ಫಿನಾಲೆ. ಸೊ ಅಲ್ಲಿ ನಾಲ್ಕು ಜನ ಕಂಟೆಸ್ಟೆಂಟ್ಗಳನ್ನ ಅನೌನ್ಸ್ ಮಾಡ್ತಾರೆ, ಯಾರು ಇರ್ತಾರೆ ಯಾರು ಇರಲ್ಲ ಅಂತ. ಸೊ ಅದರಲ್ಲಿ ಏನಾಗುತ್ತೆ, ನಿಮಗೆ ಬಿಟ್ಕೊಡ್ತಾರೆ, ನೀವು ಸ್ವರ್ಗಕ್ಕೆ ಇಲ್ಲ ನರಕಕ್ಕೆ ಯಾರನ್ನ ಕಳಿಸ್ಬೇಕು ಅಂತ ಆಡಿಯನ್ಸ್ ಅಂದರೆ ನನ್ನ ಬಿಟ್ಟಿರ್ತಾರೆ, ಯಾರನ್ನ ನರಕಕ್ಕೆ ಕಳಿಸ್ಬೇಕು ಯಾರನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅಂತ. ಸೊ ವೋಟಿಂಗ್ ಕೈ ವೋಟಿಂಗ್ ಲೈನ್ ನಿಮ್ಮ ಹತ್ರನೇ ಇದೆ.
ಆ್ಯಕ್ಚುಲಿ ಗೈಸ್ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಇನ್ ಬಿಟ್ವೀನ್ ಅಡ್ವರ್ಟೈಸ್ಮೆಂಟಲ್ಲೇ ಬರ್ಬೋದು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಪ್ರೋಮೋ ನೋಡಿದ್ರಿ, ಅಡ್ವರ್ಟೈಸ್ಮೆಂಟಲ್ಲೇ ಗೊತ್ತಾಗಿದ್ದು. ಆಮೇಲೆ ಕಲರ್ಸ್ ಕನ್ನಡ ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿದ್ರು. ಸೊ ಈ ಸಲ ದಯವಿಟ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಐದರ್ ಇಲ್ಲ ಶೋ ಒಳಗಡೆ ಬಿಡ್ಬೋದು, ಇಲ್ಲ ಶೋ ಇನ್ ಬಿಟ್ವೀನ್ ಅಡ್ವರ್ಟೈಸ್ಮೆಂಟು ಕೂಡ ಬಿಡ್ಬೋದು.
ಸೊ ಮೇ ಬಿ ನನ್ನ ಪ್ರಕಾರ ಅದು ಏನಾಗುತ್ತೆ ಅಂತಂದರೆ, ಸೊ ಆಲ್ರೆಡಿ ಶೂಟ್ ಆಗಿರೋದ್ರಿಂದ ಸೊ ಸೆಂಟ್ರಲ್ಲಿ ಆಫ್ಟರ್ವರ್ಡ್ಸ್ ಬಿಟ್ಟರು ಬಿಡ್ಬೋದು.
S,
so let see that ಯಾವ ರೀತಿ ಕ್ಯಾರಿ ಓವರ್ ಮಾಡ್ತಾರೆ ಕಲರ್ಸ್ ಕನ್ನಡದವರು ಅಂತ ಇದನ್ನು.
ಆ್ಯಂಡ್ ಗೈಸ್, ಇವತ್ತು ಶನಿವಾರ ಏನು ಶೂಟ್ ನಡೀತಾ ಇದೆ, ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಲೈಕ್ ಭವ್ಯ ಗೌಡ ಅವರು ಅಲ್ಲಿ ಕಾಣಿಸ್ಕೊಂಡ್ರಂತೆ. ಸೊ ಅಂದರೆ ಭವ್ಯ ಗೌಡ ಅವ್ರು ಯಾರು ಅಂತ ಗೊತ್ತಿರುತ್ತೆ, ಗೀತಾ ಸೀರಿಯಲ್ ಹೀರೋಯಿನ್ ಅವರು.
ಹೀರೋಯಿನ್ ಹೌದು.
ಸೊ ಅವರು ಕಾಣಿಸ್ಕೊಂಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಮೇ ಬಿ ಅವರು ಈ ಸಲ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅಂತ ನೈಂಟಿ ನೈನ್ ಪರ್ಸೆಂಟು ಪಕ್ಕಾ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ.
ಸೊ ಗೈಸ್, ಇನ್ ಕೇಸ್ ಏನಾದರೂ ಬಂದರೆ ಭವ್ಯಗೌಡ ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ತೀರಾ, ನರಕಕ್ಕೆ ಕಳಿಸ್ತೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಸ್, ಆ್ಯಂಡ್ ಇನ್ನು ಮಿಕ್ಕಿದ ಒಂದು ಮೂರು ನಾಲ್ಕು ಜನ ಕಂಟೆಸ್ಟೆಂಟ್ಗಳು ಲೈಕ್ ಸಂಜೆ ರಿವೀಲ್ ಮಾಡ್ತಾರೆ. ಅದಕ್ಕೆ ಮುಂಚೆ ಏನೋ ನಮ್ಗೆ ಅಪ್ಡೇಟ್ ಸಿಕ್ತು ಅಂತ ನಿಮಗೆ ಮಾಹಿತಿ ಕೊಡ್ತೀವಿ. ಆ್ಯಂಡ್ ಗೈಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.